ಇದೇ ಮೇ ತಿಂಗಳ 18ನೇ ತಾರೀಕು ಭಾನುವಾರ ಹಾಗೂ 19ನೇ ತಾರೀಕು ಸೋಮವಾರ ಉತ್ತರ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಏಳಗಿರಿಯಲ್ಲಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಪವಿತ್ರ ಕ್ಷೇತ್ರದಲ್ಲಿ ಅದ್ದೂರಿ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನದ ಸಮಿತಿಯವರು ತಿಳಿಸಿದ್ದಾರೆ. ಇನ್ನು ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಅದ್ದೂರಿ ಜಾತ್ರಾ ಮಹೋತ್ಸವವು ಈ ಬಾರಿ ಹೂವಿನಾಳ ಹತ್ತಳ್ಳಿ ಹಿರೇಮಠದ ಶ್ರೀ ಗುರುಪಾದೇಶ್ವರ ಶಿವಾಚಾರ್ಯರು ಹಾಗೂ ಜೈನಾಪುರ ಹಿರೇಮಠದ ಶ್ರೀ ರೇಣುಕಾ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಜಾತ್ರಾ ಮಹೋತ್ಸವವು ನಡೆಯಲಿದ್ದು, ಅಪಾರ ಭಕ್ತಾದಿಗಳು ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಆಗಮಿಸಿ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಿತಿಯವರು ಕೇಳಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು.
ತಾಲೂಕು ಚಡಚಣ, ಜಿಲ್ಲೆ ವಿಜಯಪುರ. 17/5/2025ರಿಂದ 19/5/2025ರವರೆಗೆ ಸುಕ್ಷೇತ್ರ ಏಳಗಿ PH ಗ್ರಾಮದಲ್ಲಿ ವೀರಭದ್ರೇಶ್ವರ ಜಾತ್ರೆ ನಡೆಯುತ್ತಿದ್ದು, ಈ ಜಾತ್ರಾ ಕಾರ್ಯಕ್ರಮವು ಧರ್ಮಸಭೆ ಹರಗುರು ಚರಣಮೂರ್ತಿಗಳಿಂದ, ರಾಜಕೀಯ ನಾಯಕರಿಂದ, ಸ್ವಾಮೀಜಿಗಳಿಂದ ಧರ್ಮಸಭೆ ನಡೆಯಲಿದ್ದು, ತದನಂತರ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಮತ್ತು ಇದಷ್ಟೇ ಅಲ್ಲದೆ ವಿಶೇಷವಾಗಿ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡುವಂಥ ಒಂದು ಉಡಿ ತುಂಬೋ ಕಾರ್ಯಕ್ರಮವು ನಡೆಯಲಿದ್ದು, ಎಲ್ಲ ಕುಂಭಮೇಳ ಹಾಗೂ ಎಲ್ಲ ರಾಜಕೀಯ ಧುರೀಣರ ಧರ್ಮಪತ್ನಿಯರನ್ನು ಒಳಗೊಂಡು ಹಾಗೂ ಎಲ್ಲ ಮಾತೋಶ್ರೀಗಳನ್ನು ಒಳಗೊಂಡು ಒಂದು ಉಡಿ ತುಂಬುವ ಕಾರ್ಯಕ್ರಮವನ್ನು ಕೂಡ ಒಂದು ಅದ್ಧೂರಿಯಾಗಿ ನಡೆಯಲಿದ್ದು, ಹಾಗೂ ಇದಿಷ್ಟೇ ಅಲ್ಲದೆ ಅನ್ನಪ್ರಸಾದ ವ್ಯವಸ್ಥೆ ಸಾಕಷ್ಟು ಪ್ರಮಾಣದಲ್ಲಿ ಜನಸಾಗರ ಬರುವುದರಿಂದ ಒಂದು ಕಾರ್ಯಕ್ರಮ ಸಾಕಷ್ಟು ಒಂದು ಒಳ್ಳೆಯ ರೀತಿ ನಡೆಯುವುದರಿಂದ ಈ ಕಾರ್ಯಕ್ರಮವು ಒಂದು ಅತ್ಯುತ್ತಮ ರೀತಿಯಲ್ಲಿ ನಡೆಸಲು ಒಂದು ಆಯೋಜನೆಯನ್ನು ಮಾಡಿದ್ದೇವೆ.
ಹೌದು ಸರ್. ಹೌದು ಸರ್. ಹಾಂ. ಹಾಂ. ಹಾಂ ಸರ್. ಹಾಂ ಸರ್. ಹಾಂ. ಹಾಂ ಸರ್. ಹಾಂ ಸರ್. ಹಾಂ. ಹಾಂ ಸರ್. ಹಾಂ ಸರ್. ಹಾಂ. ಏನು ಸರ್ ತಮ್ಮ ಹೆಸರು ಸರ್?
ಸುಭಾಷ್ ಹನುಮಂತಂಬ, ಗ್ರಾಮಸ್ಥರು, ಏಳಗಿ PH.
ಓಕೆ ಸರ್, ಧನ್ಯವಾದ ಸರ್. Okay.
Yelagi ಗ್ರಾಮದ ಕಾಯಂ ರಹಿವಾಸಿ. ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವಂಥ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ವಾಡಿಕೆಯಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಜರುಗ್ತಾ ಇದ್ದು, ಈ ಪರಮ ಪಾವನ ಕ್ಷೇತ್ರದ ಜಾತ್ರಾ ಸಮಾರಂಭದಲ್ಲಿ ಶಟಸ್ಥಲ ಬ್ರಹ್ಮಿ ಗುರುಪಾದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಸಂಸ್ಥಾನ ಹಿರೇಮಠ ಹತ್ತಳ್ಳಿ ಹಾಗೂ ಹಾವಿನಾಳ್ ಹಾಗೂ ಶ್ರೀ ರೇಣುಕ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಜೈನಾಪುರ ಹಾಗೂ ಅಭಿನವ ರಾಚೋಟೇಶ್ವರ ಮಹಾಸ್ವಾಮಿಗಳು ತಡವಲಗ, ಹಾಗೇನೆ ಆತ್ಮೀಯರಾದ ಶ್ರೀ ಮಾಂತೇಶ್ ಹಿರೇಮಠ ಶಾಸ್ತ್ರಿಗಳು ತದ್ದೇವಾಡಿಯವರ ನೇತೃತ್ವದಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆಯು ಬಹು ವಿಜೃಂಭಣೆಯಿಂದ ಜರುಗುತ್ತಾ ಇದೆ. ದಿನಾಂಕ 17/3/25ರಿಂದ 19/5.
ನಮಸ್ಕಾರ.
ಹೇಳ್ರಿ, ಜಾತ್ರೆಯ ವಿಶೇಷ ಏನು ರೀ?
ನೋಡ್ರಿ, ಪ್ರತಿ 3 ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದೆ.
ಹೌದು ರೀ.
ಮುಂಜಾನೆ ಎಲ್ಲಿ ಪೂಜೆ, ಎಲ್ಲಿ ಶಿಖರ ಕಳಸಾರೋಹಣ ಮಾಡೋದು ಮುಂಜಾನೆ 8 ಗಂಟೆಗೆ.
ಹಾಂ. ಹೌದು ರೀ.
8 ಗಂಟೆಯಿಂದ ಕಳಸಾರೋಹಣ ಮಾಡಿದ ಬಳಿಕ ಗೌಡ್ರ ಮನೆಯಿಂದ ಬರ್ತದೆ, ಮುಲ್ಕಿ ಗೌಡ್ರ ಮನೆಯಿಂದ.
ಹಾಂ ರೀ.
ನಂತರ ದೇವರ ದ್ಯಾಮವ್ವನ ಪಲ್ಲಕ್ಕಿ ಮತ್ತು ಇರ್ಬದ್ದೇವ್ರ ಪಲ್ಲಕ್ಕಿ 11 ಗಂಟೆಗೆ 12 ಗಂಟೆಗೆ ಇರ್ಬದ್ದೇವ್ರ ಗುಡಿಯಿಂದ ಒಳ್ಳೆಯ ವಿಜೃಂಭಣೆಯಿಂದ ಗುಡಿಗೆ ಬರ್ತಾನೆ.
ಹಾಂ. ಹಾಂ. ಗುಡಿಗೆ ಬರ್ತಾರೆ, ಹೌದು ರೀ. ಮತ್ತೆ ರೀ?
ಮುಂದೆ
ಭಕ್ತರಿಗೆ ಮಹಾಪ್ರಸಾದ ವ್ಯವಸ್ಥೆ.
ಮಹಾಪ್ರಸಾದ ವ್ಯವಸ್ಥೆ ಇರ್ತದೆ.
ಹಾಂ.
ಮತ್ತು ಎಲ್ಪೂಜೆ ಕಾರ್ಯಕ್ರಮ ನಡೀತದೆ.
ಹಾಂ ರೀ.
ಮತ್ತು ಎಲೆ ಏರಿಸ್ತಾರೆ, 10:30 ತನಕ ಎಲೆ ಏರಿಸ್ತಾರೆ.
ಹಾಂ.
ಎಲೆ ಏರಿಸಿದ ಬಳಿಕ ಪಾಲ್ಕಿ ಮನೆಯಿಂದ ದ್ಯಾಮವ್ವ ಪಲ್ಲಕ್ಕಿ ಮತ್ತು ಇರ್ಬದ್ದೇವ್ರ ಗುಡಿ, ಇರ್ಬದ್ದೇವ್ರ ಪಲ್ಲಕ್ಕಿ ಪಾಲ್ಕಿ ಮನೆಯಿಂದ ಇರ್ಬದ್ದೇವ್ರ ಗುಡಿಗೆ ಬರ್ತಾವೆ.
ಹಾಂ. ಹಾಂ.
ಬಂದ ಬಳಿಕ
ರಾತ್ರಿ 8 ಗಂಟೆಗೆ ನಂದಿ.
ರಾತ್ರಿ ಕಾಲಿಲ್ಲ.
ಕೊಡ ಪೂಜೆ.
ಹುಟ್ಟು ಸಾವುಗಳು ದೇಹದ ಧರ್ಮ, ಹಸಿವು ತೃಷಗಳು ಪ್ರಾಣದ ಧರ್ಮ. ಅವತರ ಕಾರ್ಯ ಅವು ಮಾಡ್ತಾ ಇದ್ದಾವ. ಮನುಷ್ಯನ ಧರ್ಮದ ಎಟ್ಟು ಕೊಟ್ಟರು ಕೂಡ ಅದು ಸಮಾಧಾನ ಆಗ್ಯದಂತಲ್ಲ. ಈ ಜಗತ್ತಿನೊಳಗ ಸಂತೋಷ ಸಮಾಧಾನ ಇರತಕ್ಕಂಥವನೇ ಯಾರು ಅಂತ ಕೇಳಿದ್ರೆ, ಬೇಕು ಬೇಡೆಂಬೆರಡು ಭವ ಬೀಜಗಳ ಉರಿದ ಮಹಾತ್ಮನೊಬ್ಬ ಸದಾವಕಾಲ ಸಂತೋಷದಿಂದಿರಂತವ. ತಾಯಿ ನಾಗಮ್ಮ ತಾಯಿ ಬಂದಿದ್ದಾವ. ಇನ್ನೂ ಯಾರ್ಯಾರು ಬರ್ತಾರೋ ಗೊತ್ತಿಲ್ಲ. ಭಕ್ತಿ ಇನ್ನೊಬ್ಬರನ್ನ ಕರ್ಕೊಂಡು ಬರ್ತಾ ಇದೆ. ಮರದೊಳಗಿರುವಂತಹ ಹಣ್ಣುಗಳು ಹಣ್ಣಾದಾಗ ಯಾವುದೇ ಪಕ್ಷಿಗೆ ಆಹ್ವಾನವನ್ನು ನೀಡದೇ ಇದ್ರೂ ಕೂಡ ತನ್ನಷ್ಟಕ್ಕೆ ತಾನೇ ಪಕ್ಷಿಗಳು ಬರುವ ಹಾಗೆ ಏಳ್ಗಿಯ ಭಕ್ತರ ಭಕ್ತಿ ಇವತ್ತು ಸಾಕಾರಗೊಂಡಿದೆ. ಇವತ್ತು ನಾಡಿನ.